ಹಳೇ ಮಲೆನಾಡಿನ ಭಾಗವಾದ ಬಡಗಾಂಬೆ ಗ್ರಾಮದಲ್ಲಿ ಅಜನುಗೇರಿ ಎಂಬ ಸ್ಥಳವಿದೆ. ಅಲ್ಲಿ ಜನ್ಮತಾಳಿದವರು ಇವರು ಶ್ರೀ kanakadasaru. ಅವರು ಜನ್ಮತಃ ಕುರಬರ ಗೋಷ್ಠಿಗೆ ಸೇರಿದವರು. ಬಾಲ್ಯದಲ್ಲಿ ಅವರ ಹೆಸರು ತಿಮ್ಮಪ್ಪ ನಾಯ್ಕ ಎಂದು ಕರೆಯಲ್ಪಡುತ್ತಿತ್ತು. ಅವರು ಧೈರ್ಯಶಾಲಿ ಯೋಧರಾಗಿದ್ದರು. ಯುದ್ಧಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದು ಸಮಾಜದಲ್ಲಿ ಬಲಿಷ್ಠ ವ್ಯಕ್ತಿಯೆಂದು ಗುರುತಿಸಲ್ಪಟ್ಟಿದ್ದರು. ಒಂದು ದಿನ ಯುದ್ಧದ ಸಮಯದಲ್ಲಿ ಅವರಿಗೆ ತೀವ್ರ ಗಾಯವಾಗುತ್ತದೆ. ಸಾವಿನಂಚಿನಲ್ಲಿರುವಾಗ ಅವರ ಮನಸ್ಸು ಭಗವಂತನ ಕಡೆ ತಿರುಗುತ್ತದೆ. ಈ ತೀವ್ರ ಆಘಾತವೇ ತಿಮ್ಮಪ್ಪನನ್ನು ಆತ್ಮಚಿಂತನದತ್ತ ಸೆಳೆಯುತ್ತದೆ. ಅವರು ಎಲ್ಲವನ್ನೂ ಬಿಟ್ಟು ಭಕ್ತಿಯಲ್ಲಿ ತೊಡಗುತ್ತಾರೆ. ಆಗಿನಿಂದಲೇ ಅವರು kanakadasa ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. kanakadasaru ಶ್ರೀಕೃಷ್ಣನಲ್ಲಿ ಅತ್ಯಂತ ಭಕ್ತರಾಗಿದ್ದರು. ಅವರು ಅನೇಕ ಭಕ್ತಿಗೀತೆಗಳನ್ನು ರಚಿಸಿದರು. ಅವರ ಕೀರ್ತನೆಗಳು ಜನಮನದಲ್ಲಿ ಆಳವಾಗಿ ಮೂಡಿದ್ದವು. ಅವರ ಸಾಹಿತ್ಯ ನುಡಿಮುತ್ತುಗಳಂತೆ ಸದಾ ಬೆಳಕಿನಂತೆ ಬೆಳಗುತ್ತವೆ. ಒಂದು ಪ್ರಸಿದ್ಧ ಘಟನೆಯೆಂದರೆ, kanakadasaru ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಹೋಗಿ ದರ್ಶನಕ್ಕೆ ಅವಕಾಶ ಕೇಳಿದಾಗ ಅವರನ್ನು ಒಳಗೆ ಸೇರಿಸಲು ನಿರಾಕರಿಸಲಾಗುತ್ತಿತ್ತು. ಆದರೆ ಭಕ್ತಿಯ ಶಕ್ತಿ ಎಷ್ಟು ಶಕ್ತಿಶಾಲಿಯೆಂದರೆ, ಶ್ರೀಕೃಷ್ಣನ ವಿಗ್ರಹವು ತನ್ನ ಮುಖವನ್ನು ಹಿಂದಕ್ಕೆ ತಿರುಗಿಸಿ kanakadasaru ನಿಂತ ದಿಕ್ಕಿನಲ್ಲಿ ತಾನೇ ಮುಖಮಾಡಿದನೆಂದು ವರ್ತಮಾನವಿದೆ. ಈಚೆಗೆ ಅದನ್ನು ಕನಕನ ಕಿಂಡಿ ಎಂದು ಕರೆಯುತ್ತಾರೆ. kanakadasaru ಕೇವಲ ಕವಿ ಅಥವಾ ಯೋಧರಲ್ಲ, ಅವರು ಭಕ್ತಿಯ ಮಾದರಿಯಾದವರು. ಸಮಾಜದಲ್ಲಿ ಸಮಾನತೆ, ಭಕ್ತಿ ಮತ್ತು ದೈವಪ್ರೇಮವನ್ನು ಸಾರಿದವರು. ಕನ್ನಡ ಸಾಹಿತ್ಯದಲ್ಲಿ ಅವರ ಕೊಡುಗೆ ಅಪಾರವಾದುದು. ಅವರು ಬರೆದ ಮೋಹನ ತಾರಂಗಿಣಿ, ರಾಮಧನ್ಯ ಚರಿತೆ ಹೀಗೆ ಹಲವಾರು ಕೃತಿಗಳು ಇಂದಿಗೂ ಅಮೃತ ಸಮಾನ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ 2N Circle ಅನ್ನು ಸಬ್ಸ್ಕ್ರೈಬ್ ಮಾಡಿ.